ನಾನು ಕಳೆದ ವಿಧಾನಸಭಾ ಕ್ಷೇತ್ರದ ವಿಧಾನಸಭೆಯ ಚುನಾವಣೆ ಸಂದರ್ಭದಲ್ಲಿ, ಅಂದ್ರೆ ಏಪ್ರಿಲ್ ಮೇ ಸಂದರ್ಭದಲ್ಲಿ, 2023 ಏಪ್ರಿಲ್ ಮೇ ಸಂದರ್ಭದಲ್ಲಿ ಹೇಳಿದ್ದೆ, ಒಂದು ವೇಳೆ ನೀವು ಕಾಂಗ್ರೆಸ್ಗೆ ಏನಾದ್ರು ವೋಟ್ ಹಾಕ್ತು ಅಂತಂದ್ರೆ ಸ್ಥಾಪನೆ ಆಗುವಂಥದ್ದು ಕನ್ನಡಿಗರ ಸರ್ಕಾರ ಆಗಿರಲಿಲ್ಲ, ಅದು ತಾಲಿಬಾನ್ ಸರ್ಕಾರ ಆಗುತ್ತೆ ಅಂತ ಹೇಳಿದ್ದೆ. ಮೊನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ನೀವು ಘೋಷಣೆನ ಕೇಳಿದ್ರಿ, ಇದು ಬರೀ ಟ್ರೈಲರ್ ಅಷ್ಟೇನೆ. ಮುಂದಿನ ದಿನಗಳಲ್ಲಿ ವಿಧಾನಸೌಧದ ಮೇಲ್ಗಡೆ ಗೋಪುರ ಇದೆಯಲ್ಲ, ಗೋಪುರ ಗುಂಬಜ್ ಆಗಿ ಅದ್ರ ಮೇಲೆ ಒಂದು ಲೌಡ್ ಸ್ಪೀಕರ್ ಬಂದು ಆಜಾನು ಕೇಳುತ್ತೆ. ಈ ಕಾಂಗ್ರೆಸ್ನವ್ರು ಮುಂದುವರಿಯಕ್ಕೆ ಬಿಟ್ರೆ ಇದನ್ನು karnataka ಜನ ಈಗಲೇ ಎಚ್ಚೆತ್ಕೊಳ್ಬೇಕು. ಈಗ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ತಾಲಿಬಾನ್ ಸರ್ಕಾರ ಏನೇನ್ ಮಾಡಬೇಕು ಅನಾಚಾರ ಅಷ್ಟನ್ನು ಕೂಡ ಮಾಡುತ್ತೆ. ರಾಜ್ಯಸಭಾದಲ್ಲಿ ಬಿಜೆಪಿ ಅಬ್ಸಲ್ಯೂಟ್ ಮೆಜಾರಿಟಿನ ಇಡೀ ದೇಶಾದ್ಯಂತ ಪಡೆದಿದೆ, ಅದನ್ನ ಬಿಟ್ಬಿಡಿ. ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಪ್ರಪಂಚಕ್ಕೆ ಗುರ್ತು ಮಾಡಿದವರು ಯಾರು? ಗೊತ್ತು ಮಾಡಿದವರು ಯಾರು? ಮಾಧ್ಯಮದವರು. ನೀವೇ ನನಗೆ ಆ ಪ್ರಶ್ನೆ ಕೇಳ್ತಾ ಇದ್ದೀರಿ. ನಿಮ್ಮ ಮಾಧ್ಯಮಗಳ ಕ್ಯಾಮರಾದಲ್ಲೇ ಸೆರೆ ಹಿಡಿದ ವಿಡಿಯೋ ತುಣುಕನ್ನ ನವಡೆ ಆದ ನಂತರ ನಾವು ಕೂಡ ಹೇಳಿಕೆಯನ್ನು ಕೊಟ್ಟಿರೋದು. ಮಾಧ್ಯಮಗಳೇ ಪ್ರಪಂಚಕ್ಕೆ ಅವತ್ತು ಏನ್ ನಡೀತು ಅನ್ನೋದನ್ನ ತೋರಿಸಿ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ಅನುಮಾನ ಬೇಡ. ನೀವು ಅನುಮಾನ ಪಡಕ್ ಹೋದ್ರೆ ಮಾಧ್ಯಮದವರು ನಿಮ್ಮ ನೀವೇ ಅನುಮಾನ ಪಡ್ಕೊಂಡು.